ನಮಸ್ಕಾರ ಸ್ನೇಹಿತರೆ, ಮಾತೆ ಪೂಜಕ ನಾನು ಎನ್ನಯ ಒಂದು ಹಾಡನ್ನು ಪಲ್ಲವಿಯನ್ನು ಹಾಡ್ತೇನೆ ರೀ. ಭಾಳ ಅರ್ಥಪೂರ್ಣವಾಯ್ತದ ಹಾಡು ಪೂರ. ಏನು ಸೈನಿಕರು ನಮ್ಮನ್ನು, ನಮ್ಮ ದೇಶವನ್ನೇನು ಕಾಪಾಡ್ತಿದ್ದಾರಲ್ಲ, ನಮ್ಮ ಭಾರತಾಂಬೆಯನ್ನು ವರ್ಣಿಸಿದಂಥ ಹಾಡಂತಾನೆ ತಿಳ್ಕೊಬೋದು. ಅಷ್ಟು ಚಂದ ಐತ್ರಿ ಹಾಡದ. ಮಿಸ್ಟೇಕಿಂದ ಹಾಡಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಮಾತೆ ಪೂಜಕ ನಾನು ಎನ್ನಯ ಶಿರವ ನೀಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. ಎಡರು ತೊಡರುಗಳೆಲ್ಲ ತುಳಿಯುತ ಮುಂದೆ ನುಗ್ಗುವೆ ಬರದಲಿ, ನಿನ್ನ ನಾಮ ನಿನಾದವಾಗಲಿ ಶ್ರಮಿಪೆನಾ ಪ್ರತಿ ಕ್ಷಣದಲ್ಲಿ. ನಿನ್ನ ಗೌರವಕ್ಕೆದುರು ಬರುವ ಬಲವ ಮುರಿವೆನು ಕ್ಷಣದಲ್ಲಿ. ಜಗದಿ ಜನನಿ ಭಾರತ ಇದ ಕೇಳಿ ನಲಿಯುವೆ ಮನದಲ್ಲಿ. ಮಾತೆ ಪೂಜಕ ನಾನು ಎನ್ನಯ ಚಿರವ ನೀಡುವೆನು ಅಡಿಯಲಿ, ನಿನ್ನ ಕೀರ್ತಿಯು ಜಗದಿ ಮೆರೆಯಲಿ, ಒಂದೇ ಆಸೆಯು ಮನದಲ್ಲಿ. Thank you.